ನಾನು ಮೀಟ್ ಪರ್ಪಸ್ ಮತ್ತು ಬ್ರೀಡಿಂಗ್ ಪರ್ಪಸ್ ಅಂತೇಳಿ 6 ತಳಿ ಪೂರ್ತಿ ಮೈಂಟೈನ್ ಮಾಡ್ತಾ ಇದ್ದೀನಿ. ಈಗ ನನಗೆ ಮೇಕೆ ಕುರಿ ಯಾವುದ್ರಲ್ಲೂ ಖಂಡಿತ ಒಂದು ಇಂಚಷ್ಟು ನನಗೆ ಅನುಭವ ಇಲ್ಲ. ಈ ಹೊಸ ಅನುಭವಕ್ಕೆ ನನಗೆ ಒಂದು ಸಪೋರ್ಟ್ ಆಗಿ ಕೊಟ್ಟಿದ್ದು ನಾನು ಹೇಳಿದ್ನಲ್ಲ ಆಗಲೇ, ರಾಕೇಶ್ ಅವರು. ಕೆಂಗುರಿ, ಟಗರುಗಳು ಇವೆಲ್ಲ ಮೀಟ್ ಪರ್ಪಸ್ ಮಾಡಿರೋದು. ಇದು ಫಾರಮಿಂದ ತಂದಿಲ್ಲ, ಹಳ್ಳಿಗಳ ಮೇಲೆ ಸೆಲೆಕ್ಟ್ ಮಾಡಿ ತರಿಸ್ಕೊಟ್ಟಿದ್ದು. ಎಲ್ಲ ಮರಿ ಒಟ್ಟಿಗೆ ತಂದಿದ್ದು ನಾವು. 4 ತಿಂಗಳಾಯ್ತು, 30 kg ತೂಗುತ್ತೆ. ಎಳಗಾದಲ್ಲಿ ಮಾಳ್ಗಾಳ ಅಂತೇಳಿ ಹೇಳ್ಬಿಟ್ಟು ಬ್ರೀಡ್ ಇದು. ಈ ಮುಖ ನೋಡಿ, ಇದು ಇದೆಯಲ್ಲ ಮುಖ, ಒಂಟೆ ಮೂಗು ಮತ್ತು ಅಥವಾ ಗಿಣಿ ಮೂಗು ಅಂತ ಹೇಳ್ತೀವಿ. ಇದು ಈ ಥರ ವೆಯ್ಟು ಯಾವುದು ಬರಲ್ಲ. ತುಂಬ ರೇರ್ ಬ್ರೀಡ್ ಇದು, ಯಾರೂ ಸಾಕಿಲ್ಲ ಈ ಬ್ರೀಡ್ನ. ಬ್ರೀಡಿಂಗ್ ಪರ್ಪಸ್ಗೆ ಉಸ್ಮಾನಾಬಾದಿ ತುಂಬ ಚೆನ್ನಾಗಿದೆ. ಮಿನಿಮಮ್ 2 ಮರಿ ಆಗ್ತವೆ. ಇವಾಗ ಕೆಲವುನಲ್ಲಿ ಏನಿದೆ ನೋಡಿ, 3 ಮರಿ ಆಗ್ತವೆ. ನೋಡಿ, ಇದು ಉಸ್ಮಾನಾಬಾದಿ ಮರಿಗಳು, ಇದು ಶಿರೋಹಿ. ಇದು ನೋಡಿ, ಇದು ಆಲೆ ಹೋದ ತಿಂಗಳು ನಮಗೆ 2 ತಿಂಗಳು ಮುಂಚೆ 3 ಮರಿ ಹಾಕಿತ್ತು. ಸೇಲು ಮಾಡಿಸ್ಕೊಡ್ತಾರೆ. ಮತ್ತು ಯಾರಿಗಾದ್ರು ಬೇಕು ಅಂತ ರಿಕ್ವೈರ್ಮೆಂಟ್ ಇದ್ದರೆ ನಾವೇನಾದ್ರು ಅವ್ರಿಗೆ ಆರ್ಡರ್ ಪ್ಲೇಸ್ ಮಾಡಿದ್ರೆ ಅವ್ರು ಹೋಗಿ ಸಪ್ಲೈಯು ಮಾಡಿಕೊಡ್ತಾರೆ. ಶೆಡ್ ಒಳಗಡೆ ಹೋಗೋಣ ಬನ್ನಿ. ಇದು ಶೆಡ್ಡು ನಮ್ಮದು ನೋಡಿ. ಇದು ನಾವು ಶ್ರೀರಾಮ ಫಾರ್ಮ್ಸ್ ಅಂತೇಳಿ ನಮ್ಮ ಶೆಡ್ ಹೆಸರು.
ಓಕೆ.
ಒಳಗಡೆ ಬನ್ನಿ, ಇದು ಎಂಟ್ರಿ ಇದೆ. ಸೆಂಟ್ರಲ್ಲಿ ಕುರಿ ಒಳಗಡೆ ನಾವು ಓಡಾಡೋಕ್ಕೆ ಸೆಂಟ್ರಲ್ಲಿ ವರ್ಕಿಂಗ್ ಸ್ಪೇಸ್ ಅಂತೇಳಿ ಒಂದು 6 ಅಡಿ ಬಿಟ್ಕೊಂಡಿದ್ದೀನಿ ನೋಡಿ. ನಮ್ಮಲ್ಲಿ ಒಂದು 6 ತಳಿ ಕುರಿ ಮತ್ತು ಮೇಕೆ ಎರಡೂ ಇದ್ದಾವೆ.
6 ತಳಿ.
6 ತಳಿ ಮೇಲೆ ಇನ್ನೂ ಹೆಚ್ಚಾಗೇ ಇದ್ದಾವೆ.
ಓಕೆ
ಈಗ ಒಂದು ನಾನು ಮೀಟ್ ಪರ್ಪಸ್ಸು ಮತ್ತು ಬ್ರೀಡಿಂಗ್ ಪರ್ಪಸ್ ಅಂತೇಳಿ 6 ತಳಿ ಪೂರ್ತಿ ಮೈಂಟೈನ್ ಮಾಡ್ತಾ ಇದ್ದೀನಿ. ಈಗ 6 ತಳಿನಲ್ಲಿ ಮೊದಲಾಗೆ ಹೇಳಬೇಕು ಅಂದರೆ ನೋಡಿ, ಇದು ಕೆಂಗುರಿ.
ಓಕೆ ಸರ್, ಈಗ ನೀವು 6 ತಳಿ ಸಾಕ್ತಾ ಇದ್ದೀರಲ್ಲ, ನಿಮ್ಗೆ ಅನುಭವ ಇತ್ತ ಸರ್ ಮೇಕೆ ಸಾಕಾಣಿಕೆ?
ಈಗ 6 ತಳಿ ಸಾಕ್ತಾ ಇದ್ದೀನಿ ನಾನು. ಖಂಡಿತ ಇಲ್ಲ, ನನಗೆ ಮೇಕೆ ಕುರಿ ಯಾವುದ್ರಲ್ಲೂ ಖಂಡಿತ ಒಂದು ಇಂಚಷ್ಟು ನನಗೆ ಅನುಭವ ಇಲ್ಲ. ಇದು ಪ್ಯೂರ್ಲಿ ಹೊಸದಾಗಿ ಮಾಡಿರೋದು, ಇದು ಹೊಸ ಅನುಭವ.
ಓಕೆ
ಈ ಹೊಸ ಅನುಭವಕ್ಕೆ ನನಗೆ ಒಂದು ಸಪೋರ್ಟ್ ಆಗಿ ಕೊಟ್ಟಿದ್ದು ನಾನು ಹೇಳಿದ್ನಲ್ಲ ಆಗಲೇ, ರಾಕೇಶ್ ಅವರು.
ಓಕೆ
ರಾಕೇಶ್ ಅವರು ಬಸವ ಗೋಟ್ ಫಾರಂ ಬಿಜಾಪುರ ಜೇವರ್ಗಿ ಅವರು ಅಂತ ಅವ್ರದ್ದು. ಅವರು ನನಗೆ ತುಂಬ ಸಪೋರ್ಟ್ ಮಾಡಿ ಅವರು ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ.
ಓಕೆ
ಆಮೇಲೆ ನನಗೆ ಇಲ್ಲಿ ಜೊತೆಯಲ್ಲಿ ಮೆಡಿಸಿನ್ಸ್ ಏನು ಕೊಡ್ಬೋದು, ಡಾಕ್ಟರ್ ಕನ್ಸಲ್ಟೇಷನ್ ಯಾವ ಥರ ಸಿಗುತ್ತೆ, ಆಮೇಲೆ ನಾವೇ ಒಂದು ಅಬ್ಸರ್ವ್ ಮಾಡಿದಾಗ ವ್ಯತ್ಯಾಸ ಏನು ಕಾಣುತ್ತೆ, ಅವನ್ನೆಲ್ಲ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಒಂದು ಸ್ವಲ್ಪ ಜನರಲ್ ಐಡಿಯಾಸ್ನ ರಾಕೇಶ್ ಅವರು ಕೊಟ್ಟಿದ್ದಾರೆ.
ಓಕೆ ಸರ್, ನೀವೇನೋ ರಾಕೇಶ್ ಹತ್ರ ಮರಿಗಳು ತಗೊಂಡು ಬಂದಿದ್ದೀರಾ, ಬ್ರೀಡಿಂಗ್ ಮಾಡ್ತಾ ಇದ್ದೀರಾ, ಸಾಕ್ತಾ ಇದ್ದೀರಾ. ನೀವು ಇಲ್ಲಿ ನಿಮ್ಮ ಫಾರಂ ಬಂದು ಏನಾದ್ರು ತಗೊಳ್ತೀನಿ ಅನ್ನೋರಿಗೆ ನೀವು ಕೊಡೋಕೆ ರೆಡಿ ಇದ್ದೀರಾ?
ಖಂಡಿತ ಖಂಡಿತ ನಾವು ಎಷ್ಟು ಬೇಕಾದರೂ ಕೊಡೋಕ್ತಾ ಇರೋದ್ವಿ. ಈಗ ರಾಕೇಶ್ ಅವರು ನಮಗಿವಾಗ ಏನು ಕೇಳಿದ್ರು ಸಪ್ಲೈ ಮಾಡ್ತಾರೆ. ಮೀಟ್ ಪರ್ಪಸ್ಗೂ ಸಿಗುತ್ತೆ, ಮತ್ತು ನಿಮಗೆ ಬ್ರೀಡಿಂಗ್ ಪರ್ಪಸು ಸಿಗುತ್ತೆ. ಬ್ರೀಡಿಂಗ್ ಪರ್ಪಸಲ್ಲಿ ಹೆಣ್ಣು ಮರಿಗಳು ತುಂಬ ಚೆನ್ನಾಗಿದ್ದಾವೆ. ಹೆಣ್ಣು ಮರಿಗಳು ಅಂದರೆ ನಿಮಗೆ 3 ತಿಂಗಳು ಗಬ್ಬ ಆಗಿರೋ ಮರಿಗಳೇ ಕೊಡ್ತಾರೆ, ಅದು ಚೆನ್ನಾಗಿದೆ. ನಮಗೆ ಗಬ್ಬ ಆಗಿರೋದು 3 ಮರಿ ಇದ್ದಾವೆ ಆಲ್ರೆಡಿ ಈಗ. ಹಾಂ, ಅದನ್ನು 3 ಮರಿ ತಂದಿದ್ದೀವಿ, ಅದು ಇದೆ.
ಓಕೆ.
ಅವೆಲ್ಲ ನಮಗೆ ಅವರಲ್ಲಿ ಏನಿಲ್ಲ, ನಮಗೆ ವಿತ್ ಟ್ರಾನ್ಸ್ಪೋರ್ಟೇಷನ್ ನಮಗೆ ಒಂದು ಉಸ್ಮಾನಾಬಾದಿ ಮೇಕೆ ಬೇಕು ಅಂತಂದರೆ 380ರಿಂದ 400 ರೂಪಾಯಿ ಪರ್ ಲೈವ್ ಬರ್ಡ್ ಕೆ ಜಿಗೆ.
ಕೆಜಿಗೆ.
ಅದೆಷ್ಟು ತೂಕ ಇರುತ್ತೋ ಅದ್ರ ಕೊಟ್ಬಿಡ್ತಾರೆ, ಫ್ರೀ ಟ್ರಾನ್ಸ್ಪೋರ್ಟೇಷನ್. ನೀವು ಬೆಂಗಳೂರು ಕೇಳಿದ್ರು ಸಪ್ಲೈ ಕೊಡ್ತೀವಿ. ನೀವು ನಮ್ಗೆ ಇಲ್ಲಿ ಅವ್ರ ಒಂಥರ ಹೇಗೆ ಅಂತಂದರೆ ಎಷ್ಟು ಒಳ್ಳೆ ಇದಾಗಿದೆ ಅಂದರೆ ಅವ್ರು ಒಂಥರ ನಮಗೆ ಇಲ್ಲಿ ರೆಗ್ಯುಲರ್ ಬರ್ತಾನೆ ಇರ್ತಾರೆ.
ಓಕೆ
ನಿಮಗೆ ಬೇಕು ಅಂತ ಹೇಳಿದಾಗ ನಮ್ಗೆ ಎಷ್ಟು ಮರಿ ಬೇಕು ಅಂದರೆ ತಂದು ಇಲ್ಲಿ ಕೊಡ್ತಾರೆ. ಯಾಕೆಂದರೆ ಗುಲ್ಬರ್ಗಕ್ಕೆ ಹೋಗೋಕ್ಕಾಗದೇ ಇರೋರು ಹತ್ತಿರ ಸುತ್ತಮುತ್ತವ್ರು ಇಲ್ಲೇ ಬಂದರೆ ನಾವಿಲ್ಲೇ ಕೊಡ್ತೀವಿ ಅವ್ರಿಗೆ.
ಓಕೆ
ಇಲ್ಲಿ ಬಂದು ನೋಡಿದ್ರೆ ನಮ್ಮಲ್ಲಿ ನೋಡಿ ನೋಡಿ ಇದು ಬಂದು ಕೆಂಗುರಿ, ಇವೆಲ್ಲ ಬಂದ್ಬಿಟ್ಟು ಟಗರುಗಳು ಇವೆಲ್ಲ ಮೀಟ್ ಪರ್ಪಸ್ ಮಾಡಿರೋದು, ಎಲ್ಲ ಟಗರುಗಳೇ ನೋಡಿ.
ಓಕೆ ಸರ್. ಟಗರುಗಳೇ ಎಲ್ಲ ಸರ್?
ಇದು ಟಗರುಗಳು. ಇದು ನಾನು ತಂದಾಗ ಸುಮಾರು 15ರಿಂದ 18 kg ಇತ್ತು ತೂಕ.
ಓಕೆ ಓಕೆ
ಇವತ್ತು ಎಲ್ಲ ಒಂದು 30ರಿಂದ 35 kg ತೂಕ ಬರುತ್ತೆ.
ಓಕೆ. ಇವಕ್ಕೆಲ್ಲ ಮೇವೆಲ್ಲ ಏನೇನು ಕೊಡ್ತೀರಾ ಸರ್?
ಇದು ಫಸ್ಟು. ಇದಕ್ಕೆ ನಾನು ಮೇವು ಬಂದ್ಬಿಟ್ಟು ನಾವೆಲ್ಲ ಡ್ರೈ ಫಾಡರ್ ಕೊಡ್ತೀನಿ, ರಾಗಿ ಹುಲ್ಲು ಕೊಡ್ತೀನಿ, ಜೋಳ ತಂದಿದ್ದೀನಿ, ಜೋಳದ ಸಪ್ಪೆ ಇದೆ.
ಓಕೆ.
ಈ ಬೆಳಿಗ್ಗೆ ರಾಗಿ ಹುಲ್ಲು ಕೊಟ್ಟರೆ ಸಂಜೆ ಜೋಳದ ಸಪ್ಪೆ ಕೊಡ್ತೀವಿ. ಇವೆರಡು ಡ್ರೈ ಫಾಡರ್ ಕೊಡ್ತೀವಿ. ಅಡಿಷನ್ ಟು that ಅದ್ರ ಜೊತೆಯಲ್ಲಿ ಗೋಟ್ ಫೀಡ್ ಬರುತ್ತೆ, ಜೋಳ ಬರುತ್ತೆ, ಆಮೇಲೆ ಇದಕ್ಕೆ ಶೇಂಗಾ ಹಿಂಡಿ ಬರುತ್ತೆ, ನಮ್ಮ ಮಿನರಲ್ ಮಿಕ್ಸ್ಚರು ಅವನ್ನೆಲ್ಲ ನಾವೇ ಮಿಕ್ಸ್ ಮಾಡಿ ಅವಕ್ಕೆ ನ್ಯೂಟ್ರಿಷನ್ ಬೇಕು. ಹಾಗಾಗಿ ಒಂದೊಂದು ಕುರಿಗಳಿಗೆ ಒಂದು ಡೈಲಿ 1 kg ಕೊಡ್ತೀವಿ.
ಹೊರಗಡೆ ನೀವು ತರಿಸ್ತೀರಾ ಅಂತಂದರೆ ಇಲ್ಲಿ ತಿಂಡಿಗೆ ಅಡ್ಜಸ್ಟ್ ಆಗಿದೆಯಾ?
ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ, ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ.
ಅಡ್ಜಸ್ಟ್ ಆಗಿದೆ.
ಯಾಕೆಂದರೆ ಬರ್ತಿದ್ದಂಗೆ ನಾವು ಏನು ಮಾಡ್ತೀವಿ, ಮೊದಲು ಅದಕ್ಕೆ ವ್ಯಾಕ್ಸಿನೇಷನ್ ಮಾಡಿ ಆಮೇಲೆ ನಮ್ಮ ಫೀಡ್ಗೆ ಫಸ್ಟು ರಾಗಿ ಹುಲ್ಲೇ ಕೊಟ್ಕೊಂಡು ಹೋಗ್ತೀವಿ. ರಾಗಿ ಹುಲ್ಲು ತಿನ್ನಲೇ ಇಲ್ಲ ಅಂತಂದಾಗ ಅವಕ್ಕೆ ನ್ಯಾಚುರಲಿ ಜೋಳ ಎಲ್ಲ ಕುರಿಗಳು ಮೇಕೆಗಳು ಇಷ್ಟಪಡ್ತವೆ, ಅದನ್ನೇ ಸ್ವಲ್ಪ ರೂಢಿ ಮಾಡ್ತೀವಿ ಜೋಳ. ಆಮೇಲೆ ಅದ್ರ ಜೊತೆಯಲ್ಲಿ ಈ ಮಿನರಲ್ ಮಿಕ್ಸ್ಚರು, ಶೇಂಗಾ ಹಿಂಡಿ, ಕಡಲೆ ಒಟ್ಟು ಇವೆಲ್ಲ ತುಂಬ ಚೆನ್ನಾಗಿ ತಿಂತವೆ. ಸ್ವಲ್ಪ ಅದನ್ನೇ ರೂಢಿ ಮಾಡ್ತೀವಿ. ಅದು ರೂಢಿ ಆಗ್ತಿದ್ದಂಗೆ ನಮ್ಮ ಒಣ ಮೇವೇನಿದೆ, ಜೋಳದ ಕಡ್ಡಿ, ಜೋಳದ ಸೆಪ್ಪೆ, ರಾಗಿ ಹುಲ್ಲು ತುಂಬ ಚೆನ್ನಾಗಿ ತಿಂತವೆ, ಅದನ್ನು ರೂಢಿ ಮಾಡಿಬಿಟ್ಟಿದ್ದೀವಿ. ಇವರು ನಮಗೆ ರೋಗ ನಿರೋಧಕ, ಸ್ವಲ್ಪ ಇಮ್ಯುನಿಟಿ ಪವರ್ ಜಾಸ್ತಿ ಇದೆ. ಸುಮಾರು 60 kgವರೆಗೂ ತೂಕ ಬರುತ್ತೆ.
ಓಕೆ.
ಮೀಟ್ ಪರ್ಪಸ್ಗೆ ತುಂಬ ಏಳು ಮಾಡಿಸಿದಂಥ ಮರಿಗಳಿವು. ಹಾಗಾಗಿ ಇವ್ರನ್ನ ತುಂಬ ಇಷ್ಟಪಟ್ಟು ಎಲ್ಲರೂ ತೊಗೊಂಡು ಹೋಗ್ತಾರೆ. ಇದು ನೋಡಿ, ಇವೆಲ್ಲ ನಮಗೆ 9 ತಿಂಗಳು ಮರಿ. ಇದು ಎಲ್ಲ 9 ತಿಂಗಳು ಮರಿ.
ಎಲ್ಲ. ಓಕೆ.
ಯಾವ ಒಂದೇ ಎಲ್ಲ ಒಂದೇ ಲೈನಲ್ಲಿ ತೊಗೊಂಡು ಬಂದಿರೋದು, ಎಲ್ಲ ಒಂದೇ ಫಾರಮಿಂದ ಅವರೇ ಕಳಿಸ್ಕೊಟ್ಟಿರೋದು. ಇವು ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ಮುಂದೆ ಬಂದರೆ ಇವು ಬನ್ನಿ, ಇವು ನಮ್ಮ ಹಾಸನ್ ಬಂಡೂರು ಕ್ರಾಸ್ ಬ್ರೀಡ್. ಇವು ಹಾಸನ್ ಬಂಡೂರು, ಹಾಸನ್ನು ಮಂಡ್ಯ ಇದು ಹೇಳ್ತೀವಲ್ಲ, ಹಾಸನ್ ಬಂಡೂರು.
ಹಾಸನ್ದು. ಓಕೆ. ಹ್ಞೂ ಹ್ಞೂ.
ನೋಡಿ, ಕಾಲುಗಳು ಕುಳ್ಳ, ಕಾಲುಗಳು ಕುಳ್ಳ.
ಓಕೆ ಓಕೆ. ಇದನ್ನೇ ನೀವೇ ತಗೊಂಡು ಬಂದ್ರೆ ಇಲ್ಲ ಅಂದರೆ ಯಾರು ತರಿಸ್ಕೊಟ್ಟವ್ರು ಸರ್ ನಿಮಗೆ?
ಮಂಡ್ಯ ಸಂತೆಯಲ್ಲಿ ಮಾತಾಡಿ ಯಾರೋ ನಮ್ಮ ರಿಲೇಟಿವ್ಸ್ ಇದ್ದರು, ಅವರು ಅದನ್ನು ನಮಗೆ ಸೆಲೆಕ್ಟ್ ಮಾಡಿ ಕಳಿಸ್ಕೊಟ್ರು ಇದನ್ನು. ಇದು ನಮ್ಮ ಹತ್ರ 40 ಕುರಿಗಳಿದ್ದಾವೆ. ಇದು ನಾವು ಊರ ಮೇಲೆ ಸೆಲೆಕ್ಟ್ ಮಾಡಿ ಅವರು ತರಿಸ್ಕೊಟ್ಟಿದ್ದು ನಮಗೆ.
ಫಾರಮಿಂದ ತಂದಿಲ್ಲ ಇದು, ಹಳ್ಳಿಗಳ ಮೇಲೆ.
ಇದು ಫಾರಮಿಂದ ತಂದಿಲ್ಲ, ಇದು ಹಳ್ಳಿಗಳ ಮೇಲೆ ಸೆಲೆಕ್ಟ್ ಮಾಡಿ ತರಿಸ್ಕೊಟ್ಟಿದ್ದು. ಬಂಡೂರು ಮರಿಗೆ ಕಂಪೇರ್ ಮಾಡಿದ್ರೆ ಇದು F2 ಬರುತ್ತೆ, ಬಂಡೂರು ಪ್ಯೂರ್ ಬರುತ್ತೆ.
ಓಕೆ
ಇದು ಬಂದುಬಿಟ್ಟು ನಮಗೆ ಸೆಕೆಂಡ್ ಬಂಡೂರಿನಲ್ಲಿ ಎರಡನೇ ಜಾತಿ, ಎರಡನೇ ತಳಿ ಬಂಡೂರಿನಲ್ಲಿ ಪ್ಯೂರ್.
ಓಕೆ
ಇದು ಮೀಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಮೀಟ್ ಪರ್ಪಸ್ ಯೂಸ್ ಮಾಡೋದ್ರಿಂದ ಒಳ್ಳೆ ಮರಿ ಇದು, ಒಳ್ಳೆ ಸಾಫ್ಟ್ ಆಗಿರುತ್ತೆ. ಮೀಟ್ ಪರ್ಪಸ್ ಮಾತ್ರ ತುಂಬ ಫೈನ್ ಇದು.
ಓಕೆ.
ಈ ತಳಿ ಮರಿಗಳನ್ನ ನಾವು ಸುಮಾರಾಗಿ ನೋಡಿ, ಈ ಒಂದು ಮರಿ ಇದು ಟಗರು ಮರಿ ಇದೆ. ಇದು ಒಂದು 20-30 kg ತೂಕ ಬರ್ತಿದೆ.
30
ನೋಡೋಕೆ ಗೊತ್ತೇ ಆಗೋದಿಲ್ಲ ನಿಮಗೆ. ಹಾಂ, ಇದು 30 kg ಈಗ ಇಲ್ಲ.
ಟಗರೆಲ್ಲ 30-40 ಬರುತ್ತೆ
ಇದು ನಮ್ಮದು ತುಂಬ ಚಿಕ್ಕ ಮರಿ. ಇವೆಲ್ಲ ನೀವು ನೋಡ್ತಾ ಇರೋದು 6 ತಿಂಗಳು ಮರಿ.
ಇವೆಲ್ಲ.
ಇವೆಲ್ಲ 6 ತಿಂಗಳು ಮರಿ. Vaccination time to time, PPR ಇರ್ಬೋದು, HS ಇರ್ಬೋದು, ಅಥವಾ F&M ಇರ್ಬೋದು. ಈಗ ನೋಡಿ, ಈಗೆಲ್ಲ F&M ಎಲ್ಲ ಕಡೆ ಔಟ್ ಬ್ರೇಕ್ ಇದೆ. ಈ ಎಲ್ಲ ಹೊಲ ಗದ್ದೆ ಎಲ್ಲ ಕೊಯ್ದ ಮೇಲೆ ಚಿಗುರು ಮೇವು ತಿನ್ನುತ್ತವೆಲ್ಲ, ಹಾಗಾಗಿ ಔಟ್ ಬ್ರೇಕ್ ಇದೆ F&M. ನಾವು ಹೊರಗಡೆ ಎಲ್ಲೂ ಮೇಯ್ಲಿದ್ದಿಲ್ವಲ್ಲ, ಒಳಗೆ ಮೇಯೋದ್ರಿಂದ ನಮ್ಗೆ ಆ ಥರ ಏನು ಆಪ್ಷನ್ಸ್ ಇಲ್ಲ. ಬಟ್ ಅದು ವ್ಯಾಕ್ಸಿನೇಷನ್ ಏನಿದೆ ಅದೆಲ್ಲ ಮಾಡಿದ್ದೀವಿ.
ಈಗ ತಂದು ಎಷ್ಟು ತಿಂಗಳಾಗಿದೆ ಸರ್?
ಇದು ತಂದು ಎಲ್ಲ ನಾವು 4 ತಿಂಗಳಾಯಿತು.
4
ಎಲ್ಲ ಮರಿ ಒಟ್ಟಿಗೆ ತಂದಿದ್ದು ನಾವು, 4 ತಿಂಗಳಾಯಿತು. ಎಲ್ಲವೂ ಚೆನ್ನಾಗಿದೆ. ಇವಾಗ ಆಲ್ರೆಡಿ ನಾವು ಒಂದು 40 ಕುರಿ ಇದರಲ್ಲಿ ಮಾರಿದ್ದೀವಿ.
ಮಾರಿದ್ದೀರಾ?
ಇದರಲ್ಲಿ ಬಂಡೂರಲ್ಲಿ ಏನಿತ್ತೆ ಇದು 40 ಮರಿ ಆಲ್ರೆಡಿ ಮಾರಿದ್ದೀವಿ. ತುಂಬ ಚೆನ್ನಾಗಿದೆ ಇದು ಬಂಡೂರು.
ಸರ್, ತಂದಾಗ ಹೇಗಿದೆ, ಈಗ ಹೇಗಿದೆ ಸರ್?
ತಂದಾಗ ನಮ್ಮದೆಲ್ಲ 8-10 kg ಮರಿಗಳು.
ಹಾಂ ಹಾಂ
ಈಗ ನಮಗೆ 25, 30, 20 kg ಮೇಲಿದ್ದಾವೆ, 30 kgನೂ ಇದೆ. ಈಗ ನೋಡಿ, ಇದು ಒಂದು ಟಗರು ತೋರಿಸ್ತೀನಿ ನಿಮಗೆ, ಒಳಗಡೆ ಬನ್ನಿ ತೋರಿಸ್ತೀನಿ. ಇದು ಎಷ್ಟು ಫ್ರೆಂಡ್ಲಿ ಅಂದರೆ ನಾವು ಹೇಳಿದ ಮಾತು ಕೇಳುತ್ತೆ.
ಹಾಂ ಹಾಂ
ಕುರಿಗಳೆಲ್ಲ ನಮ್ಮ ಜೊತೇಲಿ ಬೆಳೆದಿದ್ದಾವೆ.
ಓಕೆ
ಈ ಒಂದು ಟಗರು ನೀವು ನೋಡ್ತಾ ಇದ್ದೀರಾ, ಯಾವುದೂ ಹೇಳೋಕ್ಕಾಗಲ್ಲ, 30 kg ತೂಗುತ್ತೆ.
ಓಕೆ. ಈಗ ಶೆಡ್ಡೆಲ್ಲ ಏನಿಲ್ಲ ಸರ್, ನೀವು ಹೊರಗಡೆನೂ ಬಿಡ್ತೀರಾ ನೀವು?
6 ತಿಂಗಳು ಮರಿ. ಹೊರಗಡೆನೂ ಬಿಡ್ತೀವಿ, ಹೊರಗಡೆ ಮೇಯಕ್ಕೆಲ್ಲೂ ಹೋಗೋದಿಲ್ಲ, ಸುಮ್ಮನೆ ಕಾಲಾಡ್ಸೋಕ್ಕೆ ಕಾಂಪೌಂಡ್ ಒಳಗಡೆ ಫ್ರೀಯಾಗಿ ಅಬ್ಸರ್ವೇಷನ್ಗೆ ನಾವು ಒಂಚೂರು ಬಿಸಿಲಿಗೆ ಮೈ ಆಡಲಿ ಅಂತ ಹೇಳ್ಬಿಟ್ಟು ಹೊರಗಡೆ ಬಿಡ್ತೀವಿ.
ಅಲ್ಲ, ಕಾಂಪೌಂಡ್ ಅಂದರೆ ಇಲ್ಲ, ಕಾಂಪೌಂಡ್. ಈ ಬ್ರೀಡ್ ಯಾವ ಸರ್ ಇದು?
ನೋಡಿ, ಇದು ಬಂದ್ಬಿಟ್ಟು ಎಳಗದಲ್ಲಿ ಮಾಳಗಾಳ ಅಂತೇಳಿ, ಮಾಡಗಾಳ ಅಂತ ಹೇಳ್ಬಿಟ್ಟು ಬ್ರೀಡ್ ಇದು.
ಓಕೆ.
ಇದರ ವಿಶೇಷತೆ ಏನಪ್ಪ ಅಂತಂದರೆ ನೋಡಿ, ಇದ್ರದ್ದು ಮುಖ, ಈ ಮುಖ ನೋಡಿ, ಇದು ಇದೆಯಲ್ಲ, ಈ ಮುಖ ಒಂಟೆ ಮೂಗು ಮತ್ತು ಅಥವಾ ಗಿಣಿ ಮೂಗು ಅಂತ ಹೇಳ್ತೀವಿ, ಗಿಣಿ ಮುಖ.
ಮುಖ. ಓಕೆ
ನೋಡಿ, ಇದು ಅಷ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಒಂದು ಕುರಿ ನಮಗೆ 50 kgವರೆಗೂ ಬರುತ್ತೆ.
ಓಕೆ
ಇದು ಈ ಥರ ವೆಯ್ಟು ಯಾವುದು ಬರಲ್ಲ. ಒಳ್ಳೆ ಡಿಮ್ಯಾಂಡ್ ಇದೆ. ಇತ್ತೀಚೆಗಂತೂ ಎಲ್ಲ ಕಡೆ ಇದನ್ನು ಕೇಳ್ತಾರೆ, ಈ ಮರಿಗಳನ್ನ.
ಓಕೆ. ಈ ಬ್ರೀಡಿಂಗ್ ಇದು ಮೇಟ್ಗೆ ಸರ್ ಇದು?
ಯಾವುದೂ ಇಲ್ಲ, ಇದು ನಾವು ಬ್ರೀಡಿಂಗ್ ಪರ್ಪಸ್ ಯೂಸ್ ಮಾಡ್ತಾ ಇದ್ದೀವಿ. ಒಂದೇ ಒಂದು ಬ್ರೀಡರ್ ಇಟ್ಕೊಂಡಿದ್ದೀವಿ. ಇದು ಬಂದ್ಬಿಟ್ಟು ನೋಡಿ, ಇದು ಎಳಗ, ಅದರಲ್ಲಿ ಇದು ಒಂದು ಬ್ರೀಡ್ ಇಟ್ಕೊಂಡಿದ್ದೀವಿ ಬ್ರೀಡರ್ಗೆ.
ಓಕೆ.
ಇದು ಒಂದಿದೆ. ಇನ್ನು 9 ಮರಿ ನಮಗೆ ಹೆಣ್ಣು ಮರಿಗಳಿದ್ದಾವೆ ಬ್ರೀಡಿಂಗ್ ಪರ್ಪಸ್.
ಎಷ್ಟು ಮರಿಗಳು ಹಾಕುತ್ತೆ ಸರ್?
ಒಂದು ಮರಿ ಹಾಕುತ್ತೆ, ಒಂದು ಸತಿ ಒಂದು ಮರಿ.
ಒಂದು ಮರಿ 6 ತಿಂಗಳಿಗೆ ವರ್ಷಕ್ಕೆ ಸರ್?
ಈಗ ನಮಗೆ 6 ತಿಂಗ್ಳಿಗೆ ಒಂದು ಮರಿ ಹಾಕುತ್ತೆ. ಅದು 6 ತಿಂಗಳಾದಮೇಲೆ ತಿರ್ಗಾ ಮರಿ ಹಾಕಬೇಕು ಅಂದ್ರೆ ಅದೊಂದು 2 ತಿಂಗಳು ಹಾಲು ಕುಡಿಯುತ್ತೆ. ವರ್ಷಕ್ಕೊಂದು ನಾವು ಕರೆಕ್ಟಾಗಿ ಪ್ಯಾರಲೆಲ್ಲ ಮೇಂಟೈನ್ ಮಾಡಿದ್ರೆ 2 ಆಗ್ಬೋದು, ಒಂದಂತೂ ಗ್ಯಾರಂಟಿ ಹಾಕುತ್ತೆ. ವಿಡಿಯೋ ಮಾಡಿ ಕಳಿಸಿದ್ರು, ಆವಾಗ ನಾವು ಸೆಲೆಕ್ಟ್ ಮಾಡಿ ಇದನ್ನು ತರಿಸ್ಕೊಂಡಿದ್ದು. ಇದನ್ನು
ಓಕೆ. ಎಷ್ಟು ಮರಿಗಳು ತರಿಸ್ಕೊಂಡ್ರಿ ಸರ್?
ಈಗ ನಾನಿದು 10 ಮರಿ ತರಿಸ್ಕೊಂಡಿದ್ದೀನಿ.
ಓಕೆ
10ರಲ್ಲಿ ಒಂದು ಬ್ರೀಡರ್ ಇದೆ, ಇನ್ನು 9 ಹೆಣ್ಣು ಮರಿ ಇದೆ. ಬ್ರೀಡಿಂಗ್ ಪರ್ಪಸ್ಗೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ.
ಓಕೆ
ಫೈನ್, ಒಳ್ಳೆ ಕ್ವಾಲಿಟಿ ಮರಿ, ತುಂಬ ಚೆನ್ನಾಗಿದೆ. ತುಂಬ ರೇರ್ ಬ್ರೀಡ್ ಇದು, ಯಾರೂ ಸಾಕಿಲ್ಲ ಈ ಬ್ರೀಡ್ನ. ಹೊಸ ತಳಿ ಅನ್ನೋದಕ್ಕಿಂತ ಇದು ಇದೆಯಲ್ಲ, ಇದು ಮಾಡಗಾಳ ಅಂತೇಳಿ, ಇದು ಒಂದು ರೀತಿ ಆಲ್ರೆಡಿ ಈಗ ಸ್ಟಾರ್ಟ್ ಆಗ್ತಾ ಇದೆ. ಇದು ಮಾರ್ಕೆಟಿಂಗಲ್ಲಿ ತುಂಬ ಫೇಮಸ್ ಆಗ್ತಾಯಿದೆ.
ಓಕೆ.
ಮುಂಚೆ ಎಲ್ಲ ಬರೀ ಕೆಂಗೂರಿ, ಬೆಳಗ, ಬೇರೆ ಬೇರೆ ಜಾತಿ ನೋಡ್ತಾ ಇದ್ದು. ಈ ಒಂದು ಮರಿ ತುಂಬ ಚೆನ್ನಾಗಿದೆ. ಹಾಗಾಗಿ ಇದನ್ನು ಸಾಕಿದ್ರೆ ನಮಗೂ ಮರಿಗಳು ಚೆನ್ನಾಗಿ ಬರ್ತವೆ, ಹೈಟ್ ಬರುತ್ತೆ, ಮೀಟ್ ಪರ್ಪಸ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಮಾರ್ಕೆಟಿಂಗ್ ಮಾಡಬೇಕಾದ್ರೂ ನಮಗೆ ಹತ್ತ ತೊಂದರೆ ಆಗಲ್ಲ ನಮಗೆ. ಪ್ಲಸ್ ಇದೇನಪ್ಪ ಅಂದರೆ ನಮ್ಮದು 60ರಿಂದ ತೂಕ ಬರೋದ್ರಿಂದ ಪ್ರಾಫಿಟ್ ವರ್ಕ್ ಇದು ನಮಗೆ.
ಏನಾದ್ರು ಒಂದು ವೇಳೆ ಸೇಲ್ ಆಗಿಲ್ಲ ಅಂದರೆ?
ಇಲ್ಲ, ತುಂಬ ಡಿಮ್ಯಾಂಡ್ ಇದೆ, ಸೇಲ್ ಆಗುತ್ತೆ.
ಸೇಲ್ ಆಗುತ್ತೆ.
ಅವರು ನಮಗೆ ಕಾಂಟ್ಯಾಕ್ಟ್ ಕೊಡ್ತಾನೆ ಇರ್ತಾರೆ. ಯಾರು ಬೇಕು ಅಂದರೆ ನಮ್ಮ ಹತ್ರ ಬಂದರೆ ನಾವು ಅವರು ಕೊಡ್ತೀವಿ, ನಮಗೆ ಬೇಕು ಅಂದರೆ ನಾವು ಅವ್ರಿಗೆ ತರಿಸ್ಕೊಡ್ತಾರೆ. ಹಾಗಾಗಿ ಒಂದು ಕಾಂಟ್ಯಾಕ್ಟ್ ಚೆನ್ನಾಗಿದೆ ಅವ್ರ ಹತ್ರ.
ಓಕೆ, ಈಗ ನಿಮಗೆ
ಸೇಲು ಮಾಡಿಸ್ಕೊಡ್ತಾರೆ. ಮತ್ತು ಯಾರಿಗಾದ್ರು ಬೇಕು ಅಂತ ರಿಕ್ವೈರ್ಮೆಂಟ್ ಇದ್ದರೆ ನಾವೇನಾದ್ರು ಅವ್ರಿಗೆ ಆರ್ಡ್ರ್ ಪ್ಲೇಸ್ ಮಾಡಿದ್ರೆ ಅವ್ರಿಗೆ ಸಪ್ಲೈಯು ಮಾಡಿಕೊಡ್ತಾರೆ, ಸಪ್ಲೈ ಮಾಡ್ಕೊಡ್ತಾರೆ.
ಸಪ್ಲೈ.
ಎರಡೂ ಚೆನ್ನಾಗಿದೆ, ಟೂ ಆ್ಯಂಡ್ ಫ್ರೋ, ಬೈಯಿಂಗು ಸೇಲಿಂಗು. ಅಥವಾ ನಮ್ಮಲ್ಲಿ ಇತ್ತು ಅಂದರೆ ಅವ್ರು ಪರ್ಚೇಸ್ ಮಾಡ್ತಾರೆ. ನಮಗೆ ಬೇಕು ಅಥವಾ ನಮ್ಮ ಸ್ನೇಹಿತರಿಗೆ ಯಾರು ಬೇಕು ಅಂತ ಹೇಳಿದವ್ರಿಗೆ ನಾವು ಅವ್ರಿಗೆ ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿದ್ರೆ ನಮಗೂ ಅವ್ರು ಕಳಿಸ್ಕೊಡ್ತಾರೆ. ಎರಡೂ ಚೆನ್ನಾಗಿದೆ ಅವ್ರ ಹತ್ರ. ಅಜ್ಜ ಒಂದು ಅದೇ ಮೊದಲೇ ನಿಮ್ಗೆ ಹೇಳಿದೆ, ರಾಕೇಶ್ ಅವ್ರ ಹತ್ರ ಯಾಕೆ ಇಷ್ಟೊಂದು ನಾನು ಇಷ್ಟಪಟ್ಟು ತೊಗೊಳ್ತೀನಿ ಅಂದರೆ ಅವರಲ್ಲಿ ಎರಡೂ ರೀತಿಯಾದಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಫ್ರೆಂಡ್ಶಿಪ್ ಇದೆ, ಒಂದು ಕೋಆರ್ಡಿನೇಷನ್ ಇದೆ. ಹಾಗಾಗಿ ನಾವು ಅವ್ರನ್ನ ನಂಬೋದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ರೀತಿ ಇದೆ. ಇದು ನೋಡಿ, ಇದು ಬಂದು ಉಸ್ಮಾನಾಬಾದಿ ಮೇಕೆಗಳು.
ಓಕೆ,
ಕೆಳಗಡೆ ಬೀಟಲ್ ಬ್ರೀಡರ್ ಇದೆ, ಅದಕ್ಕೆ ನಾವು ಉಸ್ಮಾನಾಬಾದಿ ಮೇಕೆಗಳನ್ನ ಯೂಸ್ ಮಾಡ್ಕೋತಾ ಇದ್ದೀವಿ. ಇದು ನಮಗೆ ಉಸ್ಮಾನಾಬಾದಿ ಒಂದು 15 ಮೇಕೆ ಇದ್ದಾವೆ.
ಉಸ್ಮಾನಾಬಾದ್ ಮೇಕೆಲ್ಲ ಸರ್ ಏನು ವಿಶೇಷತೆ?
ಇದು ಮೇಕೆಗಳು ಬಂದು ಮಿನಿಮಮ್ 2 ಮರಿ ಆಗ್ತವೆ. ಇವಾಗ ಕೆಲವುನಲ್ಲಿ ಏನಿದೆ ನೋಡಿ, 3 ಮರಿ ಆಗ್ತವೆ. 3 ಮರಿ, 3 ಮರಿ 6 ತಿಂಗಳಿಗೆ.
2 ಇಲ್ಲ 3, 6 ತಿಂಗಳಿಗೆ. ಓಕೆ,
ಈ ನೋಡಿ ಆ ಮರಿ ಇದೆಯಲ್ಲ, ಅದು ನಮಗೆ 3 ಮರಿ ಹಾಕಿತ್ತು.
ಇದು ಓಕೆ.
ಅದು 3 ಮರಿ ಹಾಕಿತ್ತು.
ಹ್ಞೂ ಹ್ಞೂ
3 ಮರಿ ಹಾಕಿದ್ರಲ್ಲಿ ಒಂದು ಮರಿ ಹೋಗ್ತೀನಿ, ಈಗ 2 ಮರಿ ಇದೆ, ಇದು ಆಲ್ರೆಡಿ ಈಗ.
ಹಾಂ ಹಾಂ ಹಾಂ
ಹಾಂ, ಅದು ನಮ್ಮಲ್ಲಿ ಮರಿಗಳು ಇದ್ದಾವೆ ಆಲ್ರೆಡಿ ಈಗ.
ಇದಾವೆ ಅಲ್ಲ.
ಇದೆ ಮರಿ, ಅದ್ರ ತಾಯಿ ಇದೆ, ಅದು ಮರಿ ಇದ್ದಾವೆ.
ಓಕೆ, ಅಂದರೆ ಈಗ ಇದರಲ್ಲಿ ಮರಿಗಳು ಬ್ರೀಡಿಂಗ್ ಜಾಸ್ತಿ.
3 ಮರಿ ಹಾಕಿತ್ತು. ಬ್ರೀಡಿಂಗ್ ಪರ್ಪಸ್ಗೆ ಉಸ್ಮಾನಾಬಾದಿ ತುಂಬ ಚೆನ್ನಾಗಿದೆ, ಒಳ್ಳೆ ಮರಿಗಳಾಗ್ತವೆ. ಆ ಮರಿಗಳು ಅಷ್ಟೇ ಒಳ್ಳೆ ಆರೋಗ್ಯವಾಗಿ ದಷ್ಟಪುಷ್ಟವಾಗಿ ಮರಿಗಳಿರ್ತವೆ. 3 ಮರಿ ಸಾಮಾನ್ಯವಾಗಿ ಯಾವ ಮೇಕೆಗಳು ಅಷ್ಟೊಂದು ಕೊಡಲ್ಲ. ಇವಾಗ ರೈತರೇ ಆಗಲಿ ಅಥವಾ ಕಮರ್ಷಿಯಲ್ ಪರ್ಪಸ್ಗೆ ಸಾಕಿರೆ ಉಸ್ಮಾನಾಬಾದಿ ಸಾಕಿದ್ರೆ ಡೆವಲಪ್ಮೆಂಟು ಗ್ರೋತು ತುಂಬ ಬೇಗ ಆಗ್ತವೆ.
ಈ ಎಷ್ಟೋ ಜನ ನಾಟಿ ಮೇಕೆಗಳೆಲ್ಲ ಸೇಮ್ ಇದು ನಾಟಿನ ಸರ್ ಇದು?
ನಾಟಿ ಮೇಕೆ ಸಾಕ್ತಾರೆ ಅವು. ಇದು ನಾಟಿನೇ, ಇದು ನಾಟಿ ಮರಿನೇ.
ಹ್ಞೂ ಹ್ಞೂ
ಈಗ ನಾವು ಹೇಳ್ದಾಗೆ ನಾಟಿ ಮರಿ, ನಾವೇನು ಬೇರೆ ಏನು ಕೊಡಲ್ಲ ಇವಕ್ಕೆ. ಇವಾಗ ನಾಟಿ ಮರಿ, ಇವಾಗ ಉಸ್ಮಾನಾಬಾದಿ ಬಂದ್ಬಿಟ್ಟು ನಾಟಿ ಮರಿನೇ. ಈಗ ನಾವೇನು ಹೇಳೋದು, ನೀವು ಫಾರಮ್ ಅಂದರೆ ಏನು ಅಂದ್ಕೊಂಡಿದ್ದೀರಾ? ಫಾರಮ್ ಅಂತ ಬೇರೆ, ನಾಟಿ ಬೇರೆ ಇಲ್ಲ.
ಓಕೆ
ಜಾತಿ ಆ ಪ್ಲೇಸ್ಗೆ. ಈಗ ನೋಡಿ, ಇದು ಬಂಡೂರು ಅಂತ ಹೇಳ್ತೀವಿ.
ಓಕೆ.
ಬಂಡೂರು ಅಂದರೆ ಮಂಡ್ಯ ತಾಲೂಕಲ್ಲಿ ಮಂಡೂರು ಅಂತ ಹೇಳ್ತೀವಿ. ಅದು ಕೆಂಗೂರಿ, ರಾಯಚೂರು ತಾಲೂಕು ಕೆಂಗೂರಿ ಅಂತ ಹೇಳ್ತೀವಿ. ಅದು ಉಸ್ಮಾನಾಬಾದಿ ಬಂದು ಇದು ನಮ್ಮ ಗುಲ್ಬರ್ಗ ಎಲ್ಲ, ಇದು ನಮ್ಮ ರಾಜ್ಯದ್ದೇ, ನಮ್ಮ ರಾಜ್ಯದೆ ಉಸ್ಮಾನಾಬಾದ್ ಅಂತ ಹೇಳ್ಬಿಟ್ಟು ನಮ್ಮ ಗುಲ್ಬರ್ಗ ಹತ್ರ.
ಅಲ್ಲ, ನಮ್ಮ ರಾಜ್ಯದ ಅಲ್ವಲ್ಲ ಸರ್? ನಮ್ಮ ರಾಜ್ಯ.
ಈಗ ನಾವು ಮುಂದೆ ಬಾಗಲಕೋಟೆ ಬಿಟ್ಟು ಮುಂದೆ ಹೋದರೆ ಉಸ್ಮಾನಾಬಾದ್ ಇದೆ. ಉಸ್ಮಾನಾಬಾದ್ ಬಾಗಲಕೋಟೆ ತಾವಲ್ಲ, ಇದು ಆ ಬ್ರೀಡ್ ಇದು.
ಓಕೆ, ಕೆಲವು ಯಾವುದು ರಾಜಸ್ಥಾನದಲ್ಲೇ ಯಾವುದೋ ಬರುತ್ತೆ.
ಇದು ನಮ್ಮ ರಾಜ್ಯದೆ. ರಾಜಸ್ಥಾನದಲ್ಲಿ ಬೇರೆ ಬರುತ್ತೆ ನೋಡಿ, ರಾಜಸ್ಥಾನ್ ಬ್ರೀಡ್ ಇದು ಶಿರೋಹಿ ಅಂತ ಬರುತ್ತೆ.
ಓಕೆ,
ಸೊ ಇದೊಂದು, ಇದು ನೋಡಿ, ಇದು 3 ಮರಿ ಹಾಕಿದೆ.
ಸಿರೋಹಿ.
ಇದು ಶಿರೋಹಿ.
ಹ್ಞೂ ಹ್ಞೂ
ಇದು ನೋಡಿ, ಇದು ಆಲೇ ಹೋದ ತಿಂಗಳು ನಮಗೆ 2 ತಿಂಗಳು ಮುಂಚೆ 3 ಮರಿ ಹಾಕಿತ್ತು. 3 ಮರಿ.
ಓಕೆ, ಏನಂದ್ರೆ ಈಗ ಹೆಣ್ಣು ಮರಿ 3 ಕೊಡುತ್ತೆ ಅಂತ ಉದ್ದೇಶಕ್ಕೋಸ್ಕರ ನೀವು ಬ್ರೀಡಿಂಗ್ಗೋಸ್ಕರ ನೀವು ತರಿಸ್ಕೊಂಡಿರೋದು.
ಹಾಂ, ಹೌದು ಹೌದು ಹೌದು. ಯಾಕೆ 3 ಮರಿ ಹಾಕಿದಾಗ ನಮಗೆ ಪ್ರಾಫಿಟ್ ಇರುತ್ತೆ. ಈಗ ನಾವು ಒಂದು 3 ತಿಂಗಳು ಒಂದು ಮರಿ ಸಾಕಿದ್ರೆ ಆ ಇಮ್ಮಿಡಿಯೇಟ್ ಆ ಮರಿನ ನಾವು ಸೇಲ್ ಮಾಡ್ಬೋದು. ಗಂಡು ಮರಿಗಳನ್ನ, ಹೆಣ್ಣು ಮರಿಗಳನ್ನ ನಾವು ಬ್ರೀಡಿಂಗ್ ಪರ್ಪಸ್ ಹಾಗೆ ರಿಟೈನ್ ಮಾಡ್ಕೊಂಡು ಗಂಡು ಮರಿಗಳನ್ನೆಲ್ಲ ಸೇಲ್ ಮಾಡಿಬಿಡ್ತೀವಿ. ನೋಡಿ, ಇದು ಉಸ್ಮಾನಾಬಾದಿ ಮರಿಗಳು. ಹಾಂ, ಈಗ ಇಲ್ಲಿ ನಮ್ಮ ಹತ್ರ 10 ಮರಿಗಳಿದ್ದಾವೆ.
ಓಕೆ, ಎಷ್ಟು ಮರಿಗಳಿದೆ ಸರ್ ಇಲ್ಲಿ?
ಇದು ನೋಡಿ, ಇದು ನಮಗೆ ಇದು ಒಂದು ಮೇಕೆ ತೋರಿಸಿದ್ನಲ್ಲ, ಈಗ 3 ಮರಿ ಹಾಕಿತ್ತು.
ಓಕೆ,
ಹಾಂ, ಇನ್ನೊಂದು 2 ಮರಿ ಹಾಕಿತ್ತು. ಇವೆಲ್ಲ ನಾವೇನಾಗಿದೆ, ಒಂದು 3 ಮರಿ ಹಾಕಿದಾಗ ಈ ಒಂದು 2 ಮರಿಗೆ ಮೇಲ್ ಹಾಲು ಕೊಟ್ಟಿದ್ದೀವಿ, ಮೇಲ್ ಹಾಲು ಕೊಟ್ಟು ಸಾಕಿದ್ದೀವಿ. ಹಸು ಹಾಲು ಇಲ್ಲ, ತುಂಬ ಚೆನ್ನಾಗಿದೆ ಮರಿಗಳು. ಇದೆಲ್ಲ 1 ತಿಂಗಳು ಮರಿ. ಇದೆಲ್ಲ ಒಂದು ಆ ಮರಿಗೆ ಅಂತಲೇ ಸೆಪ್ರೇಟ್ ಒಂದು ಬಾಕ್ಸ್ ಮಾಡಿಬಿಟ್ಟಿದ್ದೀವಿ.
ಮರಿಗೆ ಅಂತಾನೆ ಸಪ್ರೇಟಾಗಿ
ಮರಿಗಳು ಸೆಪ್ರೇಟ್ ಇರ್ತವೆ ಇದರಲ್ಲಿ. ಮರಿ ನಮ್ಮಲ್ಲಿರೋ ಮರಿಗಳನ್ನ ಗಂಡು ಮರಿಗಳು ಕೊಡ್ತೀವಿ, ಹೆಣ್ಣು ಮರಿ ಕೊಡಲ್ಲ ನಾವು. ಗಂಡು ಮರಿ ಯಾರು ಬೇಕು ಅಂತಾರೆ ನಾವು ಕೊಡ್ತೀವಿ. ನಾವು ಅದನ್ನು ನಮ್ಮ ಫಾರಮ್ ಹತ್ರ ಇಲ್ಲೇ ಬಂದರೆ ತುಮಕೂರಿಗೆ ನಾವು ನಮ್ಮ ಫಾರಮಲ್ಲಿ ಮರಿಗಳು ತೋರಿಸ್ತೀವಿ. ನೀವು ಸೆಲೆಕ್ಟ್ ಮಾಡಿ, ನಿಮ್ಗೆ ಯಾವ ಕ್ವಾಲಿಟಿ ಯಾವ ಚಾರ್ಜ್ ಯಾವ ಬೇಕು ಅಂತ ಹೇಳಿದ್ರೆ ನೀವು 40 ಮರಿ ಎಬೋ ಆರ್ಡ್ರ್ ಮಾಡಿದ್ರೆ ನೀವು ಕೇಳಿದ ಜಾಗಕ್ಕೆ ಕಳಿಸ್ಕೊಡ್ತೀವಿ. ಆಮೇಲೆ ನಿಮಗೆ ಮಿನಿಮಮ್ ಅಡ್ವಾನ್ಸ್ ಅಂತೇಳಿ ಒಂದು 5,000 10,000 ಟೋಕನ್ ಅಡ್ವಾನ್ಸ್ ಅಂತ ಕೊಟ್ಟರೆ ಹೆಚ್ಚಾದರೆ, ಯಾಕೆಂದರೆ ಒಂದು ಮಾಡೋದು ಸಾಕು,
ಹೌದು. ಈಗ 40 ಮರಿಗೆ ಅವ್ರು ಲಕ್ಷಾಂತರ ರೂಪಾಯಿ ಬಂಡವಾಳ, ನೀವು ಜಸ್ಟ್ ಒಂದು 5,000 ಕನ್ಫರ್ಮ್ಗೆ.
ಬಂಡವಾಳ ಹಾಕ್ಬೇಕಾಗ್ತೈತೆ ಒಂದು 10,000. ಯಾಕೆಂದ್ರೆ ನಾವು ಅಲ್ಲಿಂದ ಮರಿಗಳು ತರ್ತೀವಿ ಅಂತಂದಾಗ ನಮಗೊಂದು ಇದು ಮಾಡಿದ್ರೆ ಸಾಕು. ಆಮೇಲೆ ಮರಿಗಳು ಬಿಟ್ಟಾಗ ನೀವು ದುಡ್ಡು ಕೊಡಬೇಕಾಗ್ತೈತೆ.
ಓಕೆ ಸರ್, ಮುಖ್ಯವಾಗಿ ಸರ್ ಈಗ ನಾವು ನೋಡಿ ಸೆಲೆಕ್ಷನ್ ಮಾಡ್ಕೊಳ್ಳೋದೇ ಬೇರೆ, ಅವರೇ ತಂದು ಸೆಲೆಕ್ಷನ್
ಯಾಕೆಂದರೆ ಅದು ಅದೇ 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 ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇದ್ದೀನಿ. ಈಗ ಅದು ನೀವು ಸೆಲೆಕ್ಟ್ ಮಾಡಿಲ್ಲ, ನೀವು ಮರಿಗಳನ್ನ ತಂದು ಕೊಡಿ ಅಂತ ನಾವು ನಿಮ್ಗೆ ತಂದು ಕೊಟ್ಟ ಮೇಲೆ ನಿಮ್ಗೆ 15 ದಿನದವರೆಗೂ ನಾವು ಒಂದು ಗ್ಯಾರಂಟಿ ಅಂತ ಕೊಡ್ತೀವಿ.
15 ದಿನ.
15 ದಿನದವರೆಗೂ ನಿಮ್ಗೆ ಆ ಮರಿ ಇಷ್ಟ ಆಗಲಿಲ್ಲ, ಆ ಮರಿನಲ್ಲಿ ಏನಾದ್ರು ಒಂದು ಆರೋಗ್ಯ ವ್ಯತ್ಯಾಸ ಆಗ್ಬೋದು, ಹೆಲ್ತ್ ಇಶ್ಯೂಸ್ ಆಗ್ಬೋದು, ಆ ರೀತಿ ಏನೇ ಇದ್ರೂ ನಾವು ಅದನ್ನು ಜವಾಬ್ದಾರಿ ತಗೊಳ್ತೀವಿ. ಆ ಒಂದು ಒಳ್ಳೆಯ ಒಂದು ನಂಬಿಕೆ. ಯಾಕೆಂದರೆ ನೀವು ಬಂದು ಸೆಲೆಕ್ಟ್ ಮಾಡೋದೇ ಬೇರೆ, ನೀವು ಸೆಲೆಕ್ಟ್ ಮಾಡ್ದಂಗೆ ನಮ್ಗೆ ಆರ್ಡ್ರ್ ಕೊಟ್ಟಿದ್ದೀವಿ, ನಮ್ಗೆ ಮರಿ ಬೇಕು ಅಂತ ಬರ್ಸಾಗ ಒಂದು 15 ದಿನ ನಾವು ನಿಮಗೆ ಅದನ್ನು ಒಂದು ಸಪೋರ್ಟಿವ್ ಆಗಿ ನಾವು ನಿಮ್ಮ ಜೊತೆ ಇರ್ತೀವಿ. ಅದೊಂದು ನಂಬಿಕೆ. ಯಾಕೆಂದರೆ ಮರಿ ತಂದ ತಕ್ಷಣ ನೋಡಿ ಚೆನ್ನಾಗಿರುತ್ತೆ ಮರಿ. ಇದು ನೋಡಿ, ಈ ಮರಿ ತುಂಬ ಚೆನ್ನಾಗಿದೆ.
ಸರ್, ಈಗ ಎಷ್ಟೋ ಜನ ಟ್ರೇಡಿಂಗ್ ಮಾಡಿಕೊಂಡು ಹಿಂಗೆ ಮಾರಾಟ ಮಾಡ್ತೀನಿ ಅಂತ ಕೆಲವು ರೈತರುಗಳೇ ತುಂಬ ಜನ ಮೋಸ ಮಾಡೋರು ಇರ್ತಾರೆ.
ಹ್ಞೂ ಹ್ಞೂ
ಅಂದರೆ ಯಾವ ರೋಗ ಬಂದಿರೋ ಮರಿಗಳು.
ಇದು ನಾವು ಬ್ರೋಕರ್ ಕೆಲಸ ಮಾಡ್ತಿಲ್ಲ ಇಲ್ಲಿ, ನಮ್ಮದು ಫಾರಮ್ ಇದೆ. ನಮ್ಮ ಫಾರಮಿಗೆ ಬಂದು ನಮ್ಮ ಫಾರಮಲ್ಲಿ ನೋಡಿ, ಇವಾಗ ಒಂದು ರೋಗ ಬಂದಿದೆ ಮರಿ, ರೋಗ ಬಂದಿರೋ ಮರಿ ಕೊಟ್ಬಿಟ್ರೆ ನಿಮ್ಗೆ 15 ದಿನ ಟೈಮ್ ಕೊಡ್ತಾ ಇದ್ದೀವಿ. ಸಂತೆನಲ್ಲಿ ಹೋಗಿ ಬ್ರೋಕರ್ ಹತ್ರ ತಗೊಳ್ಳಿ, ನೀವು ಹೇಳಿದ ಕೆಲಸ ರೋಗ ಬಂದಿರ್ಬೋದು ಅಥವಾ ಏನೋ ಒಂದು ಫ್ರ್ಯಾಕ್ಚರ್ ಒಳಗಡೆ ಏನೋ ಒಂದು ಏಟಿದ್ರು ಗೊತ್ತಾಗೋದಿಲ್ಲ, ಕಾಯಿಲೆ ಬಂದಿರೋಂತಂದು ಸಾಕ್ತೀರಾ, ಆ ಕಾಯಿಲೆ ಬೇರೆ ಕುರಿಗಳಿಗೂ ಅಥವಾ ಮೇಕೆಗಳಿಗೆ ಅಂಟುತ್ತೆ, ಅವಾಗ ಎಲ್ಲ ಕಡೆನೂ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ಫಸ್ಟೇ ಹೇಳಿ ನಿಮಗೆ ಯಾವುದೇ ರೀತಿಯಾದಂಥ ಕಾಯಿಲೆ ಇಲ್ದಿರೋ ಮರಿ ಚೆನ್ನಾಗಿರೋದು ನಾವು ನಿಮ್ಗೆ ಕೊಡ್ತೀವಿ. ಆ ಒಂದು ಅಶ್ಯೂರೆನ್ಸು ಒಂದು ನಾವು ನಮ್ಮದು ಹೇಳ್ಬೋದು ನಿಮಗೆ. ನಮ್ಮ ಫಾರಮ್ ಬೇಕಾದ್ರೆ ವಿಸಿಟ್ ಮಾಡಿ, ನಿಮ್ಗೆ ಅದನ್ನು ಅನುಭವ ನೋಡಿ, ಆ ಒಂದು ನಾವು ಕಣ್ಣಾರೆ ನೋಡಿದ ಮೇಲೆ ನೀವು ಬೇಕಾದ್ರೆ ಮರಿ ಬೇಕು ಅಂದರೆ ಇದು ಮಾಡ್ಬೋದು. ಸಂತೆಗಳಲ್ಲಿ ಮಾರಾಟ ಮಾಡೋ ಉದ್ದೇಶಕ್ಕೆ ತರೋದವರು, ಅವ್ರಿಗೇನು ಮರಿ ಕೊಡಬೇಕು ಅವ್ರ ಉದ್ದೇಶ.
ಓಕೆ
ನೀರು ಕುಡಿಸ್ತಾರೆ, ಉಳ್ಳಿ ಒಟ್ಟು ತಿನ್ನಿಸ್ತಾರೆ, ಜೋಳ ತಿನ್ನಿಸ್ತಾರೆ. ನೋಡ್ತಿದ್ದಂಗೆ ಮರಿ ದಷ್ಟಪುಷ್ಟವಾಗಿ ಕಾಣುತ್ತೆ. ನೀವು ಮನೆಗೆ ತಂದು ಒಂದು 2-3 ದಿವಸಕ್ಕೆಲ್ಲ ಮರಿ ಅದರದ್ದು ಒರಿಜಿನಾಲಿಟಿ ಬಂದ್ಬಿಡುತ್ತೆ. ಹಾಗಾಗಿ ನೀವು ಮೋಸ ಹೋಗೋ ಸಾಧ್ಯತೆ ಜಾಸ್ತಿ. ಸಂತೆಗಳಲ್ಲಿ ಮರಿ ಸಾಕಕ್ಕೆ ಪರ್ಪಸ್ ನೀವೇನೇ ತಗೊಳ್ಳಿ, ಅದು ನೀವು 2 ದಿನಕ್ಕೆಲ್ಲ ನಿಮ್ಗೆ ಅದ್ರ ಒರಿಜಿನಲ್ ಪಿಕ್ಚರ್ ಗೊತ್ತಾಗುತ್ತೆ. ಇದೇ ನೀವು ನಮ್ಮ ಫಾರಮ್ಗೆ ವಿಸಿಟ್ ಮಾಡಿ ಅಥವಾ ರಾಕೇಶ್ ಅವ್ರ ಹತ್ರನೇ ನಾವು ಬೇಕಾದ್ರೆ ವಿಡಿಯೋ ಮಾಡಿ ನಮ್ಮ ಪ್ರತಿಯೊಂದು ತಿಳಿಸ್ಕೊಡ್ತೀವಿ. ವಿಸಿಟ್ ಮಾಡಿ ನೀವು ನೋಡಿ, ನಮ್ಮಲ್ಲಿ ನ್ಯಾಚುರಲಾಗಿ ಏನು ಫೀಡ್ ತಿಂದಿರುತ್ತೆ ಹಂಗೆ ಇರುತ್ತೆ ಮರಿಗಳು. ಸಂತೆಯಲ್ಲಿ ಮೋಸ ಹೋಗೋ ಸಾಧ್ಯತೆ ಜಾಸ್ತಿ. ಸಂತೆಗಳಲ್ಲಿ ರೋಗನೇ ಇರ್ಬೋದು, ಕಾಯಿಲೆ ಇರ್ಬೋದು, ಅಥವಾ ಮರಿ ಸಣ್ಣ ನಾವು ಒಣಕೊಂಡಿರೋ ಮರಿನೂ ದಷ್ಟಪುಷ್ಟವಾಗಿ ಮಾಡಿ ನಿಮಗೆ ಮಾರ್ಬೋದು. ಬಟ್ ನಮ್ಮಲ್ಲಿ ನ್ಯಾಚುರಲ್ ಆಗಿ ಅವು ಏನಿದ್ದಾವೆ, ಅದು ಒರಿಜಿನಾಲಿಟಿ ಏನಿದೆ ಅಂಥ ಮರಿಗಳನ್ನೇ ನಿಮಗೆ ಕೊಡ್ತೀವಿ. ಅಲ್ಲಿ ಏನೇ ಅಲ್ಲಿ ಕಣ್ಣು ಕಟ್ಟಿ ಮತ್ತು ಮೋಸ ಮಾಡೋದು ಅಥವಾ ಇಲ್ಲದೆ ಇರೋದನ್ನ ಐತೆ ಅಂತ ಹೇಳೋದು ಏನೂ ಇಲ್ಲ. ಇರೋದನ್ನ ಹಾಗೆ ಕೊಡ್ತೀವಿ. ನೋಡಿ ಬೇಕಾದ್ರೆ ಆಮೇಲೆ ನೀವು ಇದು ಮಾಡಿ. ಮೋಸ ಹೋಗೋದು ತುಂಬ ಜಾಸ್ತಿ ಸಂತೆಗಳಲ್ಲಿ. ನಮ್ಮಲ್ಲಿ ಆ ರೀತಿ ಮೋಸ ಆಗಲಿ ಅಥವಾ ಇನ್ನೊಂದು ಮರಿಗಳು ಇದು ತೋರಿಸಿ ಇನ್ನೊಂದು ತೊಗೊಳೋದಲ್ಲಿ ಇಲ್ಲ. ಹಾಗಾಗಿ ನಮ್ಮಲ್ಲಿ ಬಂದರೆ ನಿಮಗೆ ಗ್ಯಾರಂಟಿ ಒಂದು ಸಿಗುತ್ತೆ.